ನೋಡಿ, ಗೋಕರ್ಣ ಕೊಂಟಿದ್ದಂಗ ಅದಾವ ಇವು ಅಂತ ಅನ್ಕೊಂಡೆ ನಾನು.
ಬಾಯಿ ಮುಚ್ಚಿ ಹೇಳ್ಕ.
ಇದು ಗೋಕರ್ಣ ರೂಟ್.
ಇಲ್ಲ, ನಾನು ಅದು ಫಸ್ಟ್ ಸಡನ್ ಆಗಿ ನೋಡಿದ್ನಿ. ಇಲ್ಲ, ಸಡನ್ ಬ್ರೇಕ್ ಹೊಡ್ಯಕ್ ಹಿಂದೆ ಸ್ವಲ್ಪ ಹೆಚ್ಚಿನ.
ಹೌದಾ? ಇವರು ಗೋಕರ್ಣ ಕೊಂಟಾರ ಇವರು.
ಅವ ಹೊಂಟಾರ. ನಡ್ಕಂತ ಕಾಲ್ ಬೇನೆ.
ಹೆಂಗಾಗೋದೇ ನೋಡು ಅಂತಮ್ಮ. ಈ ಥರ ವ್ಯಾನ್ ಬಲೆಟ್ ಅದಾವಪ್ಪ ಇಲ್ಲಿ.
ಹಳೆವು.
ಇವು ಈ ಕಡ್ಲಿಂದ ಬಂದಲ್ಲ ಗೋಕರ್ಣ.
ಬರೋದು ಬರೋದು.
ಅಂಗಡಿ ಬೈಲ.
ಅವಳ ಫೋಟೋ ಮ್ಯಾಲೆ ಡೈಲಿ ನನ್ನ ಕಣ್ಣ ನೀರ ಕರೆಯ ಮಾಲೆ.
ಏ ಅಂತಮ್ಮ.
ಅಂತಮ್ಮ.
ಬಂತು ನೋಡು ಗೋಕರ್ಣ, ಬರ್ತೈತೆ ಮುಂದ ನೋಡು.
ನಾನೊಂದ್ ಬಂಗಾರದ ಅಂಗಡಿ ನೋಡಿದ್ನಿ.
ನೋಡಿದೆ.
ಅಂತಮ್ಮ.
ಬಂಗಾರ ಬೆಂಚ್.
ಆದಾಗಲೇ ನಮ್ಮ ಹುಡುಗರು ಒಂಡಾಟರೆ ಕೆಟ್ಟ ಕಿವಿಯ ಪಕ್ಕ ಕಿಲ್ಕಿಲ ನಕ್ಕ ಸದ್ದು. ಕುತ್ಕೊಬೇಕು ನಾವು ನಡು ರಾತ್ರಿಯಲ್ಲಿ ಎದ್ದು ನಗ್ ನಗ್ತಾ ಬಿಡ್ತೀನಿ.
ನಡ್ಕಣಕ್ ಸಿಗಂಗ ಇಲ್ಲ, ಎಲ್ಲ ಊರಾಗೆಲ್ಲ.
ಹಂಗು ಹಿಂಗು
ಹೆಂಗೋ ಇದ್ದೆ ಹೆಂಗಾಗೋದೆ ನೋಡು ಅಂತಮ್ಮ. ಕುಮಟಾ ಉಪಯೋಗ ಗಡಿ ಪ್ರಾರಂಭ. ನೋಡ್ರಿ ಹೆಂಗದ ಗುಡ್ಡ.
ತಂಪೈತಿ, ಇಳ್ದು ಅಡ್ಡಾಡಕ್ ಕುಂತ್ಕೊಂಡ್ರೆ ಕುದಿ ಎದ್ದೆ ಅದು. ಗಾಡಿ ಹೊಂಟಿರ್ತೈತಿ, ಗಾಳಿ ಇರುತ್ತೆ.
ಎಲ್ಲ ಸಮುದ್ರ ತೀರದ ಏರಿಯಾಗಳು ಇವು. ಆದ್ರೆ ಸಮುದ್ರ ಇಲ್ಲಿ ಸಣ್ಣದೈತಿ.
ನಾಳೆ ನಾಡ್ದು ಎರಡು ಕೊಡ ನೀರ್ ಹಾಕಿ ದೊಡ್ಡ ಮಾಡಮ್.
ಸಮುದ್ರ ನೋಡ್ರಿ ರೇಟ್ ಐತಿ, ಸಮುದ್ರ ನೀರು ನೋಡ್ರಿ.
ಎರಡು ಕೊಡ ನೀರ್ ಹಾಕಿ ದೊಡ್ಡದಾಗ್ತದೆ.
ಸಮುದ್ರ ನೀರು ಬತ್ತಿ ಬಿಟ್ಟಾವ.
ಎಲ್ಲ ನೀರು ಖಾಲಿ.
ಊರಾಗ 2 ದಿನಕ್ಕೆ ಬಿಡೋದಕ್ಕೆ ಖಾಲಿ ಆಗ್ಯಾವಪ್ಪ. ಹೆಂಗ ನಂಗೆ ಅವು ಹೊಲಸ್ ನೀರಲ್ಲ ಅಪ್ಪ ಅವು.
ಅಣ್ತಮ್ಮ. ಅಲ್ಲ, ಸಮುದ್ರ ತೀರಿನ ಅದಲ್ಲಪ್ಪ, ಸಮುದ್ರ ತೀರ ಎಲ್ಲ ಇದೆ. ಎಲ್ಲ ಸಮುದ್ರ ತೀರಮ್ಮ ಇವ.
ಸ್ಮೋಕ್ ಆಗೋಯ್ತು ಲವ್ ಸ್ಟೋರಿ ಸಿಂಗಲ್ ಆದ
ರಾಮಾಚಾರಿ.
ಫ್ರೆಂಡ್ಸ್ ಬೈತಾರಪ್ಪೋ ನನ್ನ ಅಕ್ಕ ಪಕ್ಕ ಕುಂತು. ಪಡ್ಕೊಂಡೋನ ಪೈನು ಪಡ್ಕೊಂಡವನಿಗೇನ್ ಗೊತ್ತು, ನೋವಲ್ಲೇ ನೆಮ್ಮದಿ ಜಾಸ್ತಿ. ಹಿಂಗೆ ಇದು ಬಿಡ್ಲ ನಾನು, ಹಂಗು ಹಿಂಗು ಹೆಂಗೋ ಇದ್ದೆ, ಹಿಂಗಾಗೋದೆ ನೋಡು. ಅಣ್ತಮ್ಮ ಅಣ್ತಮ್ಮ.
8 ಕಿಲೋಮೀಟ್ರ್.
8 ಕಿಲೋಮೀಟರ್ ಐತಿ ಗೋಕರ್ಣ. ಇದು 143 ಕಿಲೋಮೀಟರ್ ಐತಂತ. ಎಲ್ಲಿ ಕರ್ಕೊಂಡು ಎಲ್ಲಾರ? ಬಾಳೆ ನೋಡು ಒಟ್ಟು. ನೋಡಕ್ ಹಂಗ ಕಾಣುತ್ತ ಒಳಗಿಂದು ಅಲಬಿ ನೀರು. ಓಯ್.